ಸಂಸದ ಕಾರಜೋಳರವರಿಗೆ ಗೋ ಬ್ಯಾಕ್ ಹೇಳಲಿರುವ ರೈತ ಸೇನಾಪಡೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಶ್ರೀ ನುಂಕುಮಲೆ ಸಿದ್ದೇಶ್ವರ ಸಮುದಾಯ ಭವನದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಒಕ್ಕೂಟ, ಕರ್ನಾಟಕ ಪ್ರಾಂತ ರೈತ ಸಂಘ, ಸಂವಿಧಾನ ಸಂರಕ್ಷಣಾ ಸಮಿತಿ ಮತ್ತು ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಸಾಮೂಹಿಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಮರ್ಲಹಳ್ಳಿ ರವಿಕುಮಾರ್ ಅವರು ಮಾತನಾಡಿದರು. ಕಳೆದ 2-3 ದಶಕಗಳಿಂದ ಮೊಳಕಾಲ್ಮೂರು ಹಾಗೂ ಚಳ್ಳಕೆರೆ ತಾಲೂಕಿನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯ ನೀರನ್ನು ಹರಿಸಿ ನೀರಾವರಿ ಪ್ರದೇಶಗಳಾಗಿ ಮಾಡ್ತೇವೆ ಅಂತ ಪ್ರಧಾನಮಂತ್ರಿಗಳಿಂದ ಹಿಡಿದು ಎಲ್ಲ ಸಚಿವರು, ಶಾಸಕರು, ಸಂಸದರು ಭರವಸೆಗಳನ್ನು ನೀಡಿ ಹೋಗಿದ್ದಾರೆ. ಆದರೆ ಇದುವರೆಗೂ ಒಂದು ಹನಿ ನೀರು ಕೂಡ ಹರಿಸಿಲ್ಲ, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇಲ್ಲ. ಹಾಗಾಗಿ ಇನ್ನು ಮುಂದೆ ಈ ತಾಲೂಕುಗಳಿಗೆ ಯಾವುದೇ ರಾಜಕಾರಣಿಗಳು ಅಭಿವೃದ್ಧಿ ಕಾಮಗಾರಿಗಳನ್ನು ಶಂಕುಸ್ಥಾಪನೆ ಮಾಡಲು ಬಂದರೆ ರೈತ ಸಂಘದ ಜೊತೆಗೆ ಪ್ರಗತಿಪರ ಸಂಘಟನೆಗಳು ಸೇರಿದಂತೆ ಗೋ ಬ್ಯಾಕ್ ಹೇಳಲು ತೀರ್ಮಾನ ಮಾಡಿದ್ದೇವೆ. ಅದರಂತೆ ನಾಳೆ ಚಿತ್ರದುರ್ಗ ಜಿಲ್ಲೆಯ ಸಂಸದ ಗೋವಿಂದ ಕಾರಜೋಳರವರು ಶಂಕುಸ್ಥಾಪನೆಗೆ ಮೊಳಕಾಲ್ಮೂರು ಹಾಗೂ ನಾಯಕನಹಟ್ಟಿ ಪ್ರವಾಸ ಕೈಗೊಂಡಿದ್ದು, ಈ ಶಂಕುಸ್ಥಾಪನೆಯನ್ನ ನೆರವೇರಿಸಲು ನಾವು ಬಿಡೋದಿಲ್ಲ, ಅವರಿಗೆ ಗೋ ಬ್ಯಾಕ್ ಹೇಳ್ತೇವೆ. ಈ ತಾಲೂಕುಗಳಿಗೆ ಭದ್ರಾ ನೀರು ಹರಿಸದ ನಂತರವೇ ಅವರು ಯಾವುದೇ ಕಾಮಗಾರಿಯನ್ನು ಕೈಗೊಳ್ಳಿ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಪ್ರಾಂತ ರೈತ ಸಂಘದ ಉಪಾಧ್ಯಕ್ಷ ದಾನಶೂರ ನಾಯಕ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕೊಂಡಾಪುರ ಪರಮೇಶ್ವರಪ್ಪ ಸೇರಿದಂತೆ ಹಲವು ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿಗಳು, ರೈತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ದಲಿತ ಸಂಘರ್ಷ ಸಮಿತಿಗೆ, ಪ್ರಾಂತ ರೈತ ಸಂಘಕ್ಕೆ ಏನೇ ಬರಲಿ ಯಾಕೆ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಮೊಳಕಾಲ್ಮೂರು ತಾಲೂಕು ರೈತ ಸಂಘಕ್ಕೆ, ಮೊಳಕಾಲ್ಮೂರು ನೀರಾವರಿ ಹೋರಾಟ ಸಮಿತಿಗೆ ಬೇಕೇ ಬೇಕು, ನೀರು ಬೇಕೇ ಬೇಕು. ಭದ್ರಾ ಮೇಲ್ದಂಡೆ ಹೋರಾಟಕ್ಕೆ, ಮೊಳಕಾಲ್ಮೂರು ತಾಲೂಕಿಗೆ, ಮೊಳಕಾಲ್ಮೂರು ತಾಲೂಕು.
ಆದರೆ MP ಸಾಹೇಬರು ಇದುವರೆಗೂ ಕೂಡ ಅದನ್ನ ಕಾರ್ಯರೂಪಕ್ಕೆ ತರುವಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ನಮ್ಮ ಒತ್ತಾಯ ಇಷ್ಟೇ, ನಮಗೆ ಏನು ಬೇಡ, ನಮ್ಗೆ ನೀರಾವರಿ ಬೇಕು. ಏನು ಮಾತು ಕೊಟ್ಟಿದ್ರು ಆ ಮಾತು ಉಳಿಸ್ಕೊಳ್ಬೇಕು, ಅದು ಮಾತಾಗಿ ಉಳಿಬಾರ್ದು, ಕಾರ್ಯರೂಪಕ್ಕೆ ಬರ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾ.
ಚಿತ್ರದುರ್ಗ ಜಿಲ್ಲೆಗೆ ಶಾಶ್ವತ ಕುಡಿಯುವ ನೀರು ಯೋಜನೆಗೆ, ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡ್ತೀವಿ ಮತ್ತು ಇದನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಣೆ ಮಾಡ್ತೀವಿ ಅಂತ ಹೇಳಿದರು. ಆದರೂ ಕೂಡ ಇದುವರೆಗಾಗಿ 2 ವರ್ಷ ಆದ್ರೂ ಅದು ಯೋಜನೆ ಘೋಷಣೆ ಮಾಡಿಲ್ಲ ಮತ್ತು 5300 ಕೋಟಿಯನ್ನು ಕೂಡ ಬಿಡುಗಡೆ ಮಾಡದೆ ನಮ್ಮ ಜಿಲ್ಲೆಯನ್ನು ಕಡೆಗಣಿಸಿದರೆ ಇವತ್ತಿನ ದಿನ ಏನು ನಮ್ಮ ಸಂಸದರು ಆಗಮಿಸ್ತಾರೆ, ಅವರಿಗೆ ನಾವು ಎಲ್ಲ ಸಂಘಟನೆ ಮುಖಾಂತರ ಅವರಿಗೆ ನೀವು ಕೇಂದ್ರದಿಂದ 5300 ಕೋಟಿ ಬಿಡುಗಡೆ ಮಾಡ್ತೀರಿ, ಆ ನಂತರ ನಮ್ಮ ಮೊಳಕಾಲ್ಮೂರಿಗೆ ಬಂದು ನೀವು ಎಲ್ಲ ಕಾಮಗಾರಿಗಳಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸ್ರಿ ಅಂತೇಳಿ ನಮ್ಮ ಸಂಘಟನೆ ಎಲ್ಲರೂ ಕೂಡ ನಾಳಿದ್ದ ಗೆರವು ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಎಲ್ಲ ನಮ್ಮ ಆತ್ಮೀಯ ಪ್ರಗತಿ ಪರ ಸಂಘಟನೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸಂಘಟನೆ ಮುಖಂಡರು, ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ಬೈರತಿ ಸಂಘದಿಂದ ಇವತ್ತೇನು ನಾವು ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಯಾಗಲಿಕ್ಕೆ ನಾಳೆ ಏನು ನಮ್ಮ ತಾಲೂಕಿಗೆ ಚಿತ್ರದುರ್ಗ ಜಿಲ್ಲೆಯ ಸಂಸದರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಗೋವಿಂದ ಕಾರಜೋಳ ಅವರು ಮೊಳಕಾಲ್ಮೂರು ಪಟ್ಟಣಕ್ಕೆ ಶಾಶ್ವತ ಕುಡಿಯುವ ನೀರು ಯೋಜನೆಗೆ ಶಂಕುಸ್ಥಾಪನೆಗೆ ಆಗಮಿಸುವ.
ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ಒಟ್ಟಾಗಿ ನಾವು ಸಮರೋಪಾದಿಯಲ್ಲಿ ಕೆಲಸ ಮಾಡೋಣ. ಈ ತಾಲೂಕಿಗೆ ಕಟ್ಟಕಡೆಯ ಹಳ್ಳಿಗೂ ನೀರು ಮುಟ್ಟಿಸುವಂತ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಾರಾಯಣ ಸ್ವಾಮಿಯವರು ಕೂಡ ನಾನು ಭದ್ರಾ ಮೇಲ್ದಂಡೆ ವಿಚಾರವಾಗಿ ಹಣ ತರ್ತೀನಿ ಅಂತ ಅವರು ಕೂಡ ಮಾತು ಕೊಟ್ಟಿದ್ದರು. ಅವರು ಯಾಕೋ ಮಾತು ಉಳಿಸ್ಕೊಳ್ಳಿಲ್ಲ. ಅವರು ಕೂಡ ಭಾಳ ಪ್ರಯತ್ನ ಪಟ್ಟರು ಅಂತ ಹೇಳಿದರು. ಅದೇನು ಪ್ರಯತ್ನ ಪಟ್ಟರು ಬಿಟ್ಟರೋ ಗೊತ್ತಿಲ್ಲ. ಅದಕ್ಕೆ ಮೊನ್ನೆ ತಾನೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಡಿ ಸುಧಾಕರ್ ಅವರು ಬಂದಿದ್ದರು. ಅವರು ಕೂಡ ನಾವು ಘೇರಾವ್ ಹಾಕಿ ಅವ್ರ ಮುಖಾಂತರ ನಾವು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಮತ್ತು ಅವರು ಮರುದಿನನೇ ಒಂದು ಮೀಟಿಂಗ್ ಕರೆದು ನಿಮ್ಮ ಸಮಸ್ಯೆಗಳೇನು, ನಿಮ್ಮ ಮೊಳಕಾಲ್ಮೂರು ತಾಲೂಕು ಮತ್ತು ಚಳ್ಳಕೆರೆ ತಾಲೂಕು ಇಡೀ ಜಿಲ್ಲೆ ಅಂತ ಕೇಳಿದಾಗ ನಾವೆಲ್ಲ ಅವರಿಗೆ ಸಮಗ್ರವಾದ ಮಾಹಿತಿಯನ್ನು ಒದಗಿಸಿದ್ವಿ. ಇವತ್ತು ಕೂಡ ನಾವು ನಾಳೆ ಏನು ಸಂಸದರು ಮೊಳಕಾಲ್ಮೂರು ಮತ್ತು ನಾಯಕನಹಟ್ಟಿ ಭಾಗಕ್ಕೆ ಉದ್ಘಾಟನೆಗೆ ಅಂತ ಬರ್ತಾರೆ, ನಮ್ಮ ತಾಲೂಕಿಗೆ ಸಮಗ್ರ ನೀರಾವರಿ ಮತ್ತು ಕೆರೆ ತುಂಬಿಸುವ ಹಣವನ್ನು ಕೊಟ್ಟು ರೈತರಿಗೆ ಸುಳ್ಳು ಭರವಸೆಯನ್ನು ಕೊಡಬಾಡ್ರಿ, ನಮಗೆ ಪೂರ್ತಿ ಮಾಹಿತಿ ಬೇಕು ಮತ್ತು ಅಂಕಿ ಅಂಶಗಳು ಮುಖಾಂತರ ನಮ್ಮ ಮೊಳಕಾಲ್ಮೂರಿಗೆ ಬರ್ರಿ, ಇಲ್ಲಾಂದರೆ ನಮ್ಮ ಮೊಳಕಾಲ್ಮೂರಿಗೆ ಬರಬಾಡ್ರಿ ಅಂತ ನಾವು ಸಂದೇಶವನ್ನು ಕೊಡ್ತಾ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ದಲಿತ ಸಂಘರ್ಷ ಸಮಿತಿ ಮತ್ತು ಪ್ರಾಂತ್ಯ ರೈತ ಸಂಘದಿಂದ ನಾವು ಇವತ್ತು ಒಂದು ಸಭೆಯನ್ನು ಕರೆದು ಈ ಸಭೆಯ ಮುಖಾಂತರ ಅವರಿಗೆ ನಾವು ಠರಾವ್ ಮಾಡ್ತಾಯಿದ್ದೀವಿ.
ಮೊಳಕಾಲ್ಮೂರು ತಾಲೂಕು ಮತ್ತು ಚಳ್ಳಕೆರೆ ತಾಲೂಕುಗಳನ್ನು ಬರಗಾಲದ ಪಟ್ಟಿಯಿಂದ ದೂರ ಮಾಡಬೇಕು ಅಂತೇಳಿ ಜಗಳೂರು ಸೇರಿ ಭದ್ರಾ ಮೇಲ್ದಂಡೆ ಯೋಜನೆ ಈ ಮೂರು ತಾಲೂಕುಗಳಿಗೆ ಭಾರಿ ನೀರಾವರಿ ಆಗಬೇಕು ಅಂತ ಕನಸು ಕಂಡಂಥ ರಾಜಕಾರಣಿಗಳು ಜನರ ಒತ್ತಾಯದ ಮೇರೆಗೆ ಅವತ್ತು ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಜಾರಿ ಮಾಡಿದರು. ಆದರೆ ಇವತ್ತು ಆ ನೀರು ಉಳ್ಳವರ ಪಾಲಾಗ್ತಾ ಇದೆ. ಇಲ್ಲಿ SC ST ಮೀಸಲು ಕ್ಷೇತ್ರಗಳಿವು. ಸಂಸದರು SC ಮೀಸಲು ಕ್ಷೇತ್ರ, ಶಾಸಕರು ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರು ST ಮೀಸಲು ಕ್ಷೇತ್ರ. ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಹಿಂದುಳಿದ ಪ್ರದೇಶಗಳಿವು. ಆದರೆ ಇಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ನೀರಾವರಿ ಇರ್ಬೋದು, ಯಾವುದೇ ಒಂದು ಕೈಗಾರಿಕೆ ಇರ್ಬೋದು, ಯಾವುದೂ ಬರ್ತಾ ಇಲ್ಲ. ಎಲ್ಲರೂ ಕೂಡ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಇದು ಬರಗಾಲದ ಹಣೆಪಟ್ಟಿಯಿಂದ ದೂರ ಆಗಂತ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಕಳೆದ 2 ವರ್ಷದ ಹಿಂದೆ ಮೋದಿಯವರು ನಮ್ಮ ಜಿಲ್ಲೆಗೆ ಚುನಾವಣಾ ಪ್ರಚಾರಕ್ಕೆ ಬಂದಾಗ ಚಿತ್ರದುರ್ಗದಲ್ಲಿ ಹೇಳಿದರು, ನಾನು ಭದ್ರಾ ಮೇಲ್ದಂಡೆ ಹಿಂದಿನಿಂದಲೂ ಅದು ಕನಸಾಗಿ ಉಳಿದೈತೆ, ನನ್ನ ಸರ್ಕಾರ, ಕೇಂದ್ರ ಸರ್ಕಾರ 5,300 ಕೋಟಿ ಕೊಟ್ಟು ನಾನು ನೀರು ಕೊಡ್ತೀನಿ, ನಿಮ್ಮ ಕನಸು ನನಸು ಮಾಡ್ತೀನಿ, ಮತ್ತು ಈ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡ್ತೀವಿ ಅಂತ ಹೇಳಿದ ಮೇಲೆ ಬಡ್ಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು 5,300 ಕೋಟಿಯನ್ನು ಘೋಷಣೆ ಮಾಡಿದರು. ಮೀಸಲಿಟ್ಟಿದ್ದಾರೆ ದುಡ್ಡು. ಆದರೆ ಇವತ್ತು ಆ ದುಡ್ಡು ನಮ್ಮ ಕಾಮಗಾರಿಗೆ ಬರಲಿಲ್ಲ. ಯಾಕೆ ಅಂತಂದರೆ ರಾಜಕೀಯ, ಇಲ್ಲಿ ಕಾಂಗ್ರೆಸ್ ಪಕ್ಷ, ಅಲ್ಲಿ BJP ಪಕ್ಷ.